ಶಿವ ಪಾರ್ವತಿಯನ್ನು ಪಡಿಬೇಕು ಅಂತ ತಪಸ್ಸು ಮಾಡಿದ್ನಂತೆ, ಪಾರ್ವತಿ ಶಿವನನ್ನ ಪಡಿಬೇಕು ಅಂತ ತಪಸ್ಸು ಮಾಡಿದ್ನಂತೆ. ದಂಪತಿಗಳು ಇವತ್ತು ವಿವಾಹ ವಿವಾಹ ಮಾಡಬೇಕಾದ್ರೆ ಅನೇಕ ಲಕ್ಷಣಗಳಿದಾವೆ. ನಮ್ಮ ಕಲ್ಯಾಣ ಆಗದೇ ಇದ್ರೆ ನಾ ಈ ಜಗತ್ತಿಗೆ ಯಾಕೆ ಬಂದಿದ್ದೇನೆ, ನಾನು ಉದ್ಧಾರ ಆಗದಿದ್ರೆ ಹುಟ್ಟಿದ್ದು ಸಾರ್ಥಕ ಆಗುದಿಲ್ಲ. ಆದ್ರಿಂದ ವಿವಾಹದಲ್ಲಿ ಆತ್ಮನಃ ರಕ್ಷಾ, ತನ್ನ ರಕ್ಷಣೆ ಮೊಟ್ಟ ಮೊದಲು ಗುರಿ. ಆಮೇಲೆ ತಾನು ಸೇರಿದ ಕುಲವನ್ನು ರಕ್ಷಣೆ ಮಾಡಬೇಕು. ಎರಡೂ ಗುರಿಗಳು, ಗಂಡು ಯೋಚನೆ ಮಾಡಬೇಕು, ಹೆಣ್ಣು ಯೋಚನೆ ಮಾಡಬೇಕು. ಅಹಂಕಾರ ಎಲ್ಲಿವರೆಗಿತ್ತೋ ಎಷ್ಟೇ ವಿದ್ಯಾವಂತರಾದರೂ ಅರ್ಥ ಇಲ್ಲ ಅದಕ್ಕೆ. ನಾವು ಏನೆಲ್ಲ ಕಣ್ಣುಗಳ ಮೂಲಕ ಕಾಣ್ತೇವೆಯೋ ಅದು ಮಾತ್ರ ನಾವು ನಮ್ಮ ಪಾಲಿನ ಜಗತ್ತು ಅಂತ ತಿಳ್ಕೊಂಡಿರ್ತೀವಿ. ನಿನ್ನ ಕಣ್ ಕಿವಿ ಮನಗಳ ಅರಿವಷ್ಟು ನಿನ್ನ ಜಗ. ನನ್ನ ಕಿವಿಗೆ ಏನೆಲ್ಲ ಕೇಳುತ್ತೋ ಅದು ನನ್ನ ಪಾಲಿನ ಜಗತ್ತು. ನಾನು ನಾನು ಅಂತ ಬಂತು ಅಂದ್ರೆ ತಂದೆಯು ಲೆಕ್ಕಕ್ಕಿಲ್ಲ, ಮಕ್ಕಳು ಎದ್ದಕ್ಕಿಲ್ಲ, ಆಗ ಸಂಬಂಧ ಮುರಿದು ಹೋಗುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪರಸ್ಪರ ತಪಸ್ಸಂಪತ್ ಫಲಾಯಿತ ಪರಸ್ಪರವು ಪ್ರಪಂಚ ಮಾತಾಪಿತರು ಪ್ರಾಂಚೌ ಜಾಯಾಪತಿ ಸ್ಥುಮಃ ನುಮಃ. ಇದೊಂದು ಯಶಸ್ಸಿನಿಂದ ಕೂಡಿದ ದಾಂಪತ್ಯದ ಸಂದೇಶವನ್ನ ಸಾರುವಂತಹ ಒಂದು ಶ್ಲೋಕ ಕಾಳಿದಾಸನದ್ದು. ಪರಸ್ಪರ ತಪಸ್ಸಂಪತ್ ಫಲಾಯಿತ ಪರಸ್ಪರವು. ಶಿವ ಪಾರ್ವತಿಯರ ದಾಂಪತ್ಯವನ್ನ ಇಲ್ಲಿ ಉದಾಹರಿಸ್ತಾನೆ ಕಾಳಿದಾಸ. ಶಿವ ಪಾರ್ವತಿಯನ್ನ ಪಡಿಬೇಕು ಅಂತ ತಪಸ್ಸು ಮಾಡಿದ್ನಂತೆ, ಪಾರ್ವತಿ ಶಿವನನ್ನ ಪಡಿಬೇಕು ಅಂತ ತಪಸ್ಸು ಮಾಡಿದ್ನಂತೆ. ಹೀಗೆ ಒಬ್ಬರ ತಪಸ್ಸಿನ ಫಲ ಇನ್ನೊಬ್ಬರ ತಪಸ್ಸಿನ ಫಲದೊಟ್ಟಿಗೆ ಸೇರಿ ಆ ದಾಂಪತ್ಯ, ಶಿವ ದಾಂಪತ್ಯ, ಶಿವಪಾರ್ವತಿಯರ ದಾಂಪತ್ಯ ಉದಯ ಆಯಿತು ಅಂತ ಹೇಳ್ತಾನೆ. ಅಂತಹ ಪ್ರಪಂಚಕ್ಕೆ ತಂದೆ ತಾಯಿಗಳಾದ ಪಾರ್ವತೀ ಪರಮೇಶ್ವರನ್ನ ನಾವು ನಮಸ್ಕರಿಸುತ್ತೇವೆ ಅಂತ ಹೇಳ್ತಾನೆ. ದಾಂಪತ್ಯ ಅಂದರೆ ಹೆಣ್ಣು ಗಂಡುಗಳ ಕೇವಲ ಮಿಲನ ಮಾತ್ರ ಅಲ್ಲ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಂಬಂಧದಿಂದ ಎಲ್ಲವೂ ಕೂಡ ಕೂಡಿದಾಗ ಅದು ದಾಂಪತ್ಯ ಯಶಸ್ಸನ್ನು ಪಡೆಯುತ್ತೆ. ಹಾಗಾಗಿ ಇವತ್ತಿನ ಒಂದು ಸನ್ನಿವೇಶದಲ್ಲಿ ದಾಂಪತ್ಯದ ಒಂದು ನಿಜವಾದ ಅರ್ಥ ಅದು ದಾರಿ ತಪ್ಪಿದೆ ಅಂತ ಹೇಳಬೇಕಾಗತ್ತೆ. ಯಾಕೆಂದರೆ ದಂಪತಿಗಳು ಇವತ್ತು ವಿವಾಹ ವಿವಾಹ ಮಾಡಬೇಕಾದ್ರೆ ಅನೇಕ ಲಕ್ಷಣಗಳಿದ್ದಾವೆ. ವಿವಾಹಕ್ಕೆ ಐದು ಗುರಿ ಇರುತ್ತಂತೆ. ಅದು ಸಾಮಾನ್ಯವಾಗಿ ಆತ್ಮನಃ ಕುಲರಕ್ಷಾಚ, ಸುಪುತ್ರೋತ್ಪಾದನಂ ತಥಾ ಧರ್ಮೈಕ್ಯಂ ಭಗವತ್ಪ್ರೀತಿ ವಿವಾಹೇ ಪಂಚಲಕ್ಷಣಂ ಅಂತ ಒಂದು ಮಾತಿದೆ. ಸಾಮಾನ್ಯವಾಗಿ ವಿವಾಹವನ್ನ ನೆರವೇರಿಸಬೇಕಾದ್ರೆ ಅನೇಕ ನಮ್ಮ ಮಂತ್ರಗಳು ಒಂದು ಕಟ್ಟುನಿಟ್ಟಾದ ದಾಂಪತ್ಯದ ರಕ್ಷೆಯನ್ನ ಮಾಡುವಂತಹ, ರಕ್ಷಣೆಯನ್ನ ಮಾಡುವಂತಹ ಮಂತ್ರಗಳು ಅನೇಕ ಇವೆ. ಯಾರೂ ಅದರ ಅರ್ಥವನ್ನು ತಿಳಿಸಿಕೊಡುವುದಿಲ್ಲ. ಹಾಗಾಗಿ ಇಷ್ಟೆಲ್ಲ ಅರ್ಥವತ್ತಾದ ಈ ಮಂತ್ರಗಳಿದ್ದಾವ ಅಂತ ಗೊತ್ತಾಗಬೇಕಾದ್ರೆ ಆ ಮಂತ್ರದ ಅರ್ಥಗಳನ್ನು ತಿಳಿಸಬೇಕು. ಈ ವಿವಾಹ ಎಂಬುದು ಐದು ಗುರಿಗಳನ್ನು ಹೊಂದಿರುತ್ತಂತೆ. ಒಂದು, ಆತ್ಮನಃ ಕುಲರಕ್ಷಾಚ. ಆತ್ಮನಃ ರಕ್ಷಾ ಕುಲರಕ್ಷಾಚ. ವಿವಾಹ ಆದ ಮೇಲೆ ಎಲ್ಲೋ ಹುಟ್ಟಿದ ಗಂಡು, ಎಲ್ಲೋ ಹುಟ್ಟಿದ ಹೆಣ್ಣು ಯಾವುದೋ ಒಂದು ಆ ಭಗವಂತನ ಸಂಕಲ್ಪದಿಂದ ಒಂದುಗೂಡ್ತವೆ. ಆ ಹೆಣ್ಣು, ಬೆಳೆದ ಹೆಣ್ಣು ಯಾವುದೋ ಒಂದು ಪರಿಸರದಲ್ಲಿ ಬೆಳೆದಿರ್ತಾಳೆ, ಗಂಡು ಕೂಡ ಬೇರೆ ಪರಿಸರದಲ್ಲಿ ಬೆಳೆದಿರ್ತಾನೆ. ಅವೆರಡೂ ಒಂದಾಗ ಪರಿಸರಗಳು ಮಿಲನ ಆಗಬೇಕು. ಹಾಗೆ ವಿವಾಹ ಆಗುವುದು ಪ್ರಧಾನ ಉದ್ದೇಶ ಏನು ಅಂದರೆ ಆತ್ಮನಃ ರಕ್ಷಾ. ಈ ಪರಸ್ಪರ ಆತ್ಮರಕ್ಷಣೆ ಆಗಬೇಕಂತೆ, ಆಮೇಲೆ ಕುಲದ ರಕ್ಷಣೆ ಆಗಬೇಕು. ಈ ಮದುವೆಯ ರಹಸ್ಯ ಏನು ಅಂದರೆ ತನ್ನ ರಕ್ಷಣೆಯನ್ನು ಮಾಡ್ಕೋಬೇಕು, ಜೊತೆಗೆ ತಾನು ಸೇರಿದ ಕುಟ ಕುಟುಂಬದ ಕುಲದ ರಕ್ಷಣೆಯನ್ನು ಮಾಡಬೇಕು. ತನ್ನ ರಕ್ಷಣೆ, ಯಾಕೆಂದ್ರೆ ವಿವೇಕಾನಂದರು ನಿರಂತರವಾಗಿ ಹೇಳ್ತಾರೆ, ಆತ್ಮನಃ ಕಲ್ಯಾಣಾರ್ಥಂ ಜಗದಃ ಹಿತಾರ್ಥಂ, ಇವೆರಡೂ ಕೂಡ ಗುರಿ ಇರಬೇಕು. ನಮ್ಮ ಕಲ್ಯಾಣ ಆಗದೇ ಇದ್ರೆ ನಾ ಈ ಜಗತ್ತಿಗೆ ಯಾಕೆ ಬಂದಿದ್ದೇನೆ, ನಾನು ಉದ್ಧಾರ ಆಗದಿದ್ರೆ ಹುಟ್ಟಿದ್ದು ಸಾರ್ಥಕ ಆಗುವುದಿಲ್ಲ. ಆದ್ರಿಂದ ವಿವಾಹದಲ್ಲಿ ಆತ್ಮನಃ ರಕ್ಷಾ, ತನ್ನ ರಕ್ಷಣೆ ಮೊಟ್ಟ ಮೊದಲು ಗುರಿ. ಆಮೇಲೆ ತಾನು ಸೇರಿದ ಕುಲವನ್ನು ರಕ್ಷಣೆ ಮಾಡಬೇಕು. ಎರಡೂ ಗುರಿಗಳು, ಗಂಡು ಯೋಚನೆ ಮಾಡಬೇಕು, ಹೆಣ್ಣು ಯೋಚನೆ ಮಾಡಬೇಕು. ಆಮೇಲೆ ಆತ್ಮನಃ ಕುಲರಕ್ಷಾಚ ಸುಪುತ್ರೋತ್ಪಾದನಂ ತಥಾ, ಸರಿಯಾದ ರೀತಿಯಲ್ಲಿ ಕುಟುಂಬವನ್ನು ನಿರ್ವಹಿಸಿಕೊಂಡು ಹೋದರೆ ಒಂದು ಒಳ್ಳೆಯ ಸಂತಾನ, ಸತ್ಸಂತಾನ ಆಗುತ್ತೆ. ಸತ್ಸಂತಾನಕ್ಕೆ ಸಂಸ್ಕಾರ ಬೇಕು. ಗಂಡು ಹೆಣ್ಣಿನಲ್ಲಿರುವ ಸಂಸ್ಕಾರ ಚೆನ್ನಾಗಿದ್ರೆ ಆ ಸಂತಾನಕ್ಕೆ ಒಳ್ಳೆಯ ಒಂದು ಸತ್ಸಂತಾನ ಆಗ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಸುಪುತ್ರೋತ್ಪಾದನಂ, ಒಳ್ಳೆಯ ಮಗು ಸಂತಾನದ ಉತ್ಪತ್ತಿಯು ಕೂಡ ಮೂರನೆಯ ಗುರಿ. ಆಮೇಲೆ ಧರ್ಮೈಕ್ಯಂ, ಈ ಗಂಡು ಎಲ್ಲೇ ಇರಲಿ ಅಥವಾ ಹೆಣ್ಣು ಯಾವುದೇ ಕುಲದಿಂದ ಬಂದಿರಲಿ, ಧರ್ಮೈಕ್ಯಂ ಅಂದ್ರೆ ಗಂಡ ಹೆಂಡತಿಯಾಗಿ ಬಾಳ್ಲಿಕ್ಕೆ ಶುರು ಮಾಡಿದ ಮೇಲೆ ಆ ಧರ್ಮದಲ್ಲಿ ಏ ಏಕಮತ್ಯ ಇರಬೇಕಾಗತ್ತೆ. ಅಂದ್ರೆ ಇಬ್ಬರೂ ಸೇರಿಕೊಂಡು ಒಂದು ಧರ್ಮವನ್ನ ಪಾಲನೆ ಮಾಡಲಿಕ್ಕೆ ಕೆಲವಷ್ಟು ಗಂಡು ತ್ಯಾಗ ಮಾಡಬೇಕಾಗತ್ತೆ, ಹೆಣ್ಣು ತ್ಯಾಗ ಮಾಡಬೇಕಾಗತ್ತೆ. ಧರ್ಮದ ದೃಷ್ಟಿಯಿಂದ ಒಂದು ಧರ್ಮವನ್ನ ಪಾಲನೆ ಮಾಡಲಿಕ್ಕೆ ಅದು ಪ್ರಯತ್ನ ಮಾಡಬೇಕು ದಾಂಪತ್ಯದಲ್ಲಿ. ಅದೊಂದು ಧರ್ಮೈಕ್ಯಂ, ಭಗವತ್ಪ್ರೀತಿ ಧರ್ಮೈಕ್ಯಂ ಭಗವತ್ ಪ್ರೀತಿ, ಆಮೇಲೆ ಭಗವಂತನ ಕಡೆಗೆ ಪ್ರೀತಿ ಒಲವು ಇರಬೇಕು. ಯಾಕೆಂದ್ರೆ ಈ ಭಗವಂತ ಇಲ್ಲ ಅಂದ್ರೆ ಈ ಜಗತ್ತಿಗೆ ನಮ್ಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಎಷ್ಟೇ ಹೇಳಲಿ, ಒಂದು ಆ ಭಗವಂತನ ಸಂಕಲ್ಪ, ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಾವು ವಿಧಿಯ ಆ ಆಟಕ್ಕೆ ನಾವು ಒಳಗೆ ಆಗ್ಲೇಬೇಕಾಗತ್ತೆ. ನಾವು ಹುಟ್ಟಿದೇವಲ್ಲ, ಇಂತಲ್ಲೇ ಹುಟ್ಟಬೇಕು ಅಂತ ನಾವು ತೀರ್ಮಾನ ಬ ಮಾಡಿ ಬಂದಿಲ್ಲ, ಅದನ್ನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಬದುಕನ್ನು ಮಾತ್ರ ನಾವು ಸುಂದರವಾಗಿಗೊಳಿಸ್ಕೋಬೇಕೇ ಹೊರತು ಸಾವನ್ನ ದೂರ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆಗೋದಿಲ್ಲ. ಹುಟ್ಟನ್ನು ಕೂಡ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಆ ಭಗವಂತನ ಪ್ರೀತಿ ಇಷ್ಟೂ ಕೂಡ ಈ ಐದು ಲಕ್ಷಣಗಳಿರಬೇಕು ಅಂತ. ಆತ್ಮನಃ ಕುಲರಕ್ಷಾಚ ಸುಪುತ್ರೋತ್ಪಾದನಂ ತಥಾ ಧರ್ಮೈಕ್ಯಂ ಭಗವತ್ ಪ್ರೀತಿ, ಈ ಐದು ಕಾರಣಗಳನ್ನಿಟ್ಟುಕೊಂಡು ವಿವಾಹ ನಡೆಯುತ್ತೆ. ಆ ವಿವಾಹ ನಡೀಬೇಕಾದ್ರೆ, ನಡೆದು ವಿವಾಹ ಆದ್ಮೇಲೆ ಸಾಕಷ್ಟು ಬದಲಾವಣೆಗಳು ಆಗಬೇಕಾಗತ್ತೆ. ಅಲ್ಲಿ ಹೆಣ್ಣಿನ ಆ ಮನೆಯಲ್ಲಿ ಒಂದು ಸಂಸ ಸಂಸ್ಕಾರ ಇರುತ್ತೆ, ಗಂಡಿನ ಮನೆಯಲ್ಲಿ ಒಂದಷ್ಟು ಸಂಸ್ಕಾರಗಳಿರ್ತವೆ. ಆ ಸಂಸ್ಕಾರಗಳು ಮಿಲನ ಆಗಬೇಕು. ಯಾಕೆಂದ್ರೆ ಕೆಲಸ ಮಾಡೋದು ಹೇಗೆ ಅಂತ ನಾವು ಕಲಿಬೇಕಾದ್ರೆ ಆ ಕ ಕೆಲಸದ ಒಂದು ತತ್ವವನ್ನು ತಿಳಿಸ್ಕೊಡುತ್ತೆ ಅಂತ ಹೇಳ್ತಾರೆ. ಡಿ ವಿ ಗುಂಡಪ್ಪನವರು ಕಗ್ಗದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ನೀನು ಹೇಗೆ ಮದುವೆ ಸಂದರ್ಭದಲ್ಲಿ ಹೇಗೆ ಹೆಣ್ಣನ್ನ ಸಾಕಿಬಿಟ್ಟು ಆಮೇಲೆ ಗಂಡನ ಮನೆಗೆ ಕಳಿಸ್ಕೊಡ್ತಾರಲ್ಲ, ಅದು ನಮ್ಮ ಕೆಲಸದ ಕೆಲಸ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡುತ್ತೆ ಅಂತಲೂ ಹೇಳ್ತಾರೆ. ಸುತೆಯ ಪೋಷಿಸಿ ಬೆಳೆಸಿ ಧನ ಕನಕ ದೊಡನವಳನ್ ಇತರ ಗೃಹಕ್ಕಿತ್ತು ನೀಂ ಕೇಳುವ ಮುಯ್ಯೇನು, ಪ್ರತಿಫಲವು ಬೇರೇಕೆ ಸುಕೃತ ಕದು ತಾನೇ ಫಲ ಹಿತಮನದ ಪಾಕ ಕದು ಮಂಕು ತಿಮ್ಮ. ಮನಸ್ಸು ಹಿತ ಆಗಬೇಕು, ಮನಸ್ಸು ಪಾಕ ಆಗಬೇಕು ಅಂತಂದ್ರೆ ಈ ರೀತಿ ಕೆಲಸ ಮಾಡಬೇಕು ಅಂತ. ಸುತೆಯ ಪೋಷಿಸಿ ಬೆಳೆಸಿ ಧನ ಕನಕ ದೊಡನವಳನ್ ಇತರ ಗೃಹಕ್ಕಿತ್ತು ನೀಂ ಕೇಳುವ ಮೊಯ್ಯೇನು. ಮಗಳನ್ನ ಸಾಕ್ತಾರೆ, ಆ ಸಾಕುವಾಗ ಏನೂ ಕೊರತೆ ಮಾಡಲ್ಲ, ಪೋಷಿಸಿ ಬೆಳೆಸಿ ಆಮೇಲೆ ಗಂಡಿನ ಮನೆಗೆ ಗಂಡನ ಮನೆ ಕಳಿಸ್ಕೊಳ್ಬೇಕಾದ್ರೆ ಅನೇಕ ಚಿನ್ನ ಹಾಕ್ತಾರೆ, ಹಣ ಹಣ ಖರ್ಚು ಮಾಡ್ತಾರೆ. ಅದೆಲ್ಲ ಖರ್ಚು ಮಾಡಿಬಿಟ್ಟು ಗಂಡನ ಮನೆ ಕಳಿಸಿದಾಗ ನೀನ್ ಏನಾದ್ರೂ ಆ ಅಳಿಯ ಅಂತಾದವನಿಂದ ಏನಾದ್ರು ಇಷ್ಟು ಖರ್ಚನ್ನ ನೀನು ಕೊಡಬೇಕು ಅಂತ ಯಾವತ್ತಾದ್ರೂ ಯಾವುದಾದ್ರೂ ಕನ್ಯಾಪಿತೃ ಕೇಳ್ತಾನ? ಸುತಯ್ಯ ಪೋಷಿಸಿ ಬೆಳೆಸಿ ಧನ ಕನಕದೊಡನವಳನ್ ಇತರ ಗೃಹಕ್ಕಿತ್ತು ನೀನ್ ಕೇಳುವ ಮೈಯೇನು, ಬೇರೆಯವರ ಮನೆಗೆ ಕೊಟ್ಬಿಟ್ಟು ನೀನೇನ್ ಪ್ರತಿಫಲವನ್ನು ಕೇಳ್ತೀಯ? ಸುಕೃತಗದು ತಾನೇ ಫಲ, ಪ್ರತಿಫಲವು ಬೇರೇಕೆ? ಬೇರೆ ಪ್ರತಿಫಲ ಬೇಡ, ಒಳ್ಳೆ ಕೆಲಸಕ್ಕೆ ಅದೇ ಒಳ್ಳೆ ಕೆಲಸವೇ ಫಲ. ಹಿತಮನದ ಪಾಕಕದು, ನಮ್ಮ ಮನಸ್ಸು ಪಾಕಗೊಳ್ಳಬೇಕಾದ್ರೆ ನಾವು ಮಾಡುವ ಕೆಲಸವೇ ಪ್ರತಿಫಲ ಆಗಬೇಕು. ಕೆಲಸ ಮಾಡಿ ಪ್ರತ್ಯೇಕವಾಗಿ ಪ್ರತಿಫಲಕ್ಕೆ ನಾವು ಡಿಮಾಂಡ್ ಲಿಸ್ಟ್ ಇಡುವುದಲ್ಲ. ಹಾಗಾಗಿ ಆ ಮದುವೆಯ ಒಂದು ಸನ್ನಿವೇಶ ಇದೆಯಲ್ಲ, ನಮಗೆ ಕೆಲಸ ಹೇಗೆ ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತಾ ಇರುತ್ತಂತೆ. ನಾವು ಯಾವ ರೀತಿ ಕೆಲಸ ಮಾಡಿದ್ರೆ ನಮ್ಮ ಮನಸ್ಸು ಪಾಕಗೊಳ್ಳುತ್ತೆ, ಪರಿಪಕ್ವವಾಗುತ್ತೆ. ಈ ರೀತಿ ನಾವೇನು ಮ ಹೆಣ್ಣು ಮಗಳನ್ನ ಸಾಕ್ಬಿಟ್ಟು ಗಂಡನ ಮನೆಗೆ ಕಳಿಸ್ಕೊಡ್ಬೇಕು ಕೊಟ್ಟಾಗ ನಾವೇನನ್ನೂ ಬಯಸುವುದಿಲ್ಲ. ನಮ್ಮ ಮಗಳು ಎಲ್ಲಿದ್ರೂ ಚೆನ್ನಾಗಿರ್ಬೇಕು, ಚೆನ್ನಾಗಿ ನೋಡ್ಕೋಬೇಕು ಇಷ್ಟೇ ಬಯಸ್ತೇವೆ ಹೊರತು ಇಷ್ಟು ಖರ್ಚನ್ನು ಕೇಳೋದು ವ್ಯವಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಈ ಸಂಸ್ಕಾರಗಳಿರ್ಬೇಕಾಗತ್ತೆ. ಗಂಡು ಹೆಣ್ಣು ಸಪ್ತಪದಿ ತುಳಿದ ಮೇಲೆ ಮತ್ತೆ ಬೇರೆ ಆಗುವ ಹಾಗೆ ಇಲ್ಲ. ಸಪ್ತಪದಿಯಿಂದ ಪ್ರತಿಜ್ಞೆ ಮಾಡಿಸ್ತಾರೆ ಆ ಪುರೋಹಿತರು ಒಂದೊಂದೇ ಹೆಜ್ಜೆ ಇಡಿಸಿ ಇಡಿಸಿಬಿಟ್ಟು ಪ್ರಯತ್ನ ಪ್ರತಿಜ್ಞೆ ಮಾಡಿಸ್ತಾರೆ. ಏಕಪದಿ ಭವ, ಒಂದು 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 ಹೆಜ್ಜೆ ನೀನು ಮುಂದೆ ಮುಂದೆ ಇಟ್ಟರೆ ಇಷ್ಟೆಲ್ಲವನ್ನು ನೀನು ಮಾಡಬೇಕಾಗತ್ತೆ. ಊರ್ಜೆ ದ್ವಿಪತಿ ಭವ, ಆ ಅನ್ನದ ಶಕ್ತಿಗೆ, ದೇಹಿ ದೈಹಿಕವಾದ ಶಕ್ತಿಗೆ, ಋತುಗಳ ಆ ಹೊಂದಾಣಿಕೆಗೆ, ಹೀಗೆ ಸಖ, ನಾವಿಬ್ಬರೂ ಕೂಡ ಸಖರಾಗಿ ಅತ್ಯಂತ ಸ್ನೇಹ ಬಾಳ್ವೆಯನ್ನ ಬಾಳ್ಬೇಕಾದ್ರೆ ಹೀಗೆಲ್ಲ ಪ್ರತಿಜ್ಞೆಯನ್ನ ಮಾಡಿಸ್ತಾ ಹೋಗ್ತಾರೆ. ಸಪ್ತಪದಿ ತುಳಿದ ಮೇಲೆ ಬೇರೆ ಆಗುವ ಹಾಗೆ ಇಲ್ಲ. ಅಗ್ನಿಸಾಕ್ಷಿ, ಅಗ್ನಿ ಇದೆಯಲ್ಲ, ಅದು ಭಗವಂತನ ಒಂದು ಪ್ರತಿರೂಪ. ಅಗ್ನಿಯನ್ನ ಇಟ್ಟುಕೊಂಡು ಮದುವೆ ಆದ ಮೇಲೆ ಡೈವರ್ಸಿಗೆ ಯಾವುದೇ ರೀತಿಯಲ್ಲೂ ಅಪ್ಲಿಕೇಶನ್ ಹಾಕುವ ಹಾಗೆ ಇಲ್ಲ. ನಮ್ಮ ವೇದ ಮಂತ್ರಗಳಲ್ಲಿ ಬರುವ ಮಂತ್ರಗಳನ್ನಿದೆಯಲ್ಲ, ನಮ್ಮ ಋಷಿಗಳಿದಾರಲ್ಲ, ಅವರು ಯಾವ ರೀತಿಯಲ್ಲಿ ಆ ಮಂತ್ರಗಳನ್ನ ಹೇಳಿದ್ದಾರೆ, ಯಾವ ಅರ್ಥ ಹೇ ಅದರೊಳಗಿದೆ ಎಂಬುದಾಗಿ ಸರಿಯಾಗಿ ತಿಳ್ಕೊಂಡ್ರೆ ಯಾರೂ ಕೂಡ ಡೈವರ್ಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಹೊಂದಾಣಿಕೆ ಬೇಕು. ಇವತ್ತು ಹೆಣ್ಣಿಗೂ ಹೊಂದಾಣಿಕೆ ಕಡಿಮೆ ಆಗಿದೆ, ಗಂಡಿಗೂ ಹೊಂದಾಣಿಕೆ ಕಡಿಮೆ ಆಗಿದೆ. ಯಾಕೆಂದ್ರೆ ಅಹಂಕಾರ. ಯಾಕೆಂದ್ರೆ ತಂದೆ ಮಕ್ಕಳಿಗೆ ಹದಗೆಟ್ಟುದನು ಕಾಣೆಯ, ಹೊಂದಿರುವರವರ್ ಅಹಂತೆಯು ಬೆಳೆಯುವ ಮೊಳೆಯುವನಕ, ತಂದೆಯಾರ್ ಮಕ್ಕಳಾರ್ ನಾನೆಂದ್ ನಾನೆಂಬುದೆದ್ದು ನಿಲೆ, ಬಂಧ ಮುರಿಯುವುದು ಬಳಿಕ ಮಂಕುತಿಮ್ಮ. ಡಿ ವಿ ಜಿಯವರು ಬಹಳ ಚೆನ್ನಾಗಿ ಹೇಳ್ತಾರೆ. ಇವತ್ತು ತಂದೆ ಮಕ್ಕಳಿಗೆ ಸಂಬಂಧ ಯಾಕೆ ಕೆಟ್ಟು ಹೋಗುತ್ತೆ? ಅಹಂಕಾರ ಕಾರಣ ಆಗುತ್ತೆ. ತಂದೆ ಮಕ್ಕಳಿಗೆ ಹದಗೆಟ್ಟುದನ್ನು ಕಾಣೆಯ, ತಂದೆ ಮಕ್ಕಳಿಗೆ ಇವತ್ತು ನಾವು ಎಷ್ಟು ಕಡೆ ತಂದೆ ಮಕ್ಕಳಿಗೆ ಸಂಬಂಧವೇ ಇಲ್ಲ, ಆ ಪರಿಸ್ಥಿತಿಯಲ್ಲಿದ್ದೇವೆ ನಾವು. ಹೊಂದಿರುವರವರ ಅಹಂತೆಯು ಮೊಳೆಯುವನಕ, ಎಲ್ಲಿವರೆಗೆ ಒಂದು ಸಂಸಾರದಲ್ಲಿ ಜಗತ್ತಿನಲ್ಲಿ ತಂದೆ ತಾಯಿಗಳು ಜೊತೆಗೆ ಮಕ್ಕಳ ಜೊತೆಗೆ ಎಷ್ಟು ಚೆನ್ನಾಗಿ ಹೊಂದಾಣಿಕೆಯಿಂದ ಬದುಕ್ತಾರೆ ಅಂದ್ರೆ ಅಹಂಕಾರ ಮೊಳೆಯುವವರೆಗೆ. ಅಹಂಕಾರ ಇಲ್ಲ ಅಂತಾದ್ರೆ ಚೆನ್ನಾಗಿ ಹೊಂದಾಣಿಕೆ ಇರುತ್ತೆ. ಅಹಂಕಾರ ಜಾಸ್ತಿ ಅದ್ ನೋಡಿ, ಎಲ್ಲ ಅನಾ ಅನರ್ಥಗಳಿಗೆ ಅನಾಹುತಗಳಿಗೆ ಅಹಂಕಾರವೇ ಕಾರಣ ಆಗುತ್ತೆ. ನಮ್ಮ ಋಷಿಗಳು ಅಹಂಕಾರವನ್ನ ಕಲಿಸ್ಲಿಲ್ಲ, ಅಹಂಕಾರದ ಬದಲಿಗೆ ವಿನಯವನ್ನ ಕಲಿಸ್ತಾ ಇದ್ರು. ನೀನು ಎಷ್ಟೇ ಎತ್ತರಕ್ಕೆ ಹೋಗಿರು ವಿನಯಶಾಲಿಯಾಗಿರು. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಹಿರಿಯರಿಗೆ ನಮಸ್ಕಾರ ಮಾಡಿಸ್ತಾ ಇದ್ರು, ದೇವರಿಗೆ ನಮಸ್ಕಾರ ಮಾಡಿಸ್ತಿದ್ರು. ನಮನ ಮಾಡುವುದು, ಅಹಂಕಾರವನ್ನ ನಿರ್ನಾಮ ಮಾಡುವುದೇ ಒಂದು ಆ ನಮನ. ಅಂದ್ರೆ ಹಿರಿಯರ ಕಾಲ್ಮುಟ್ಟು ನಮಸ್ಕಾರ ಮಾಡಿದ್ರೆ ನನ್ನ ಅಹಂಕಾರ ದೂರ ಆಯಿತು ಅಂತ ಅರ್ಥ. ಅಹಂಕಾರ ಎಲ್ಲಿವರೆಗಿತ್ತೋ ಎಷ್ಟೇ ವಿದ್ಯಾವಂತರಾದ್ರೂ ಅರ್ಥ ಇಲ್ಲ ಅದಕ್ಕೆ. ಅದರಿಂದ ಜಿತೇಂದ್ರಿಯತ್ವಂ ವಿನಯಸ್ಯ ಕಾರಣಂ ಗುಣ ಪ್ರಕರ್ಷೋ ವಿನಯಾದ ವಾಪ್ಯತೆ ಗುಣಾಧಿಕೆ ಪುಂಸಿ ಜನೋನುರಭ್ಯತೆ ಜನೋನು ಜನೋನುರಜ್ಯತೆ ಜನಾನುರಾಗ ಪ್ರಭವಾಹಿ ಸಂಪದಃ ಅಂತ ಒಂದು ನೀತಿಶತಕದ ಶ್ಲೋಕ ಅದು. ಜಿತೇಂದ್ರಿಯತ್ವಂ ವಿನಯಸ್ಯ ಕಾರಣಂ. ಆ ನಾವು ಎಲ್ಲ ಇಂದ್ರಿಯಗಳನ್ನ ನಿಗ್ರಹವಾಗಿ ಕಂಟ್ರೋಲ್ ಇಟ್ಕೊಂಡಿದ್ರೆ, ನಿಯಂತ್ರಣದಲ್ಲಿ ಇಟ್ಕೊಂಡಿದ್ರೆ ವಿನಯ ಇರುತ್ತಂತೆ. ಆ ವಿನಯ ನಮ್ಮಲ್ಲಿತ್ತು ಅಂದ್ರೆ ಅನೇಕ ಗುಣಗಳು ಮನೆ ಬಂದು ಬಂದು ಮನೆ ಮಾಡ್ಕೊಳ್ತವೆ. ಆ ಗುಣಗಳು ಇದ್ರೆ ಸಮಾಜದ ಜನ, ಜಗತ್ತಿನ ಜನ ಪ್ರೀತಿ ತೋರಿಸ್ತಾರೆ. ಜಗತ್ತಿನ ಜನ ಸರಿಯಾದ ಪ್ರೀತಿ ತೋರಿಸಿ ಅದರಿಂದ ನಮಗೇನು ಸಂಪತ್ತು ಬರುತ್ತೋ ಅದು ಜನರ ಪ್ರೀತಿಯಿಂದ ಬಂದ ಸಂಪತ್ತಿದೆಯಲ್ಲ, ಅದು ಅತ್ಯಂತ ಶ್ರೇಷ್ಠವಾದ ಸಂಪತ್ತು ಅಂತ ಹೇಳ್ತಾರೆ. ಹಾಗಾಗಿ ಅಹಂಕಾರ ಇವತ್ತು ಪ್ರತಿ ಪ್ರತಿ ಸಂಸಾರವನ್ನ ಒಡಿತಾ ಇದೆ. ನಾನು ನಾನು ನಾನೇನು ಮಹಾ ಏನೂ ಅಲ್ಲ ನಾನು, ಆ ಭಗವಂತನ ಶಕ್ತಿಯ ಮುಂದೆ ನಾವು ಏನೂ ಅಲ್ಲ.
ಈ ಭೂಮಿಯ ಶಕ್ತಿಯನ್ನು ನೋಡಿದ್ರೆ ನಾವು ಏನೂ ಅಲ್ಲ, ಆದ್ರೆ ನಾನು ನಾನು ಅಂತೀವಿ. ಇಡೀ ಸೂರ್ಯ ಇಡೀ ಜಗತ್ತನ್ನು ಬೆಳಗ್ತಾನೆ, ನಾನೇನು ದೀಪ ಹಿಡ್ಕೊಳ್ಳೋಕೆ ನಮ್ಗೇನು ನಾನು ಪ್ರಕಾಶ ಮಾಡ್ತೀನಿ, ನಾನು ಏನು ಬೆಳಕಕ್ಕೆ ಸಾಧ್ಯ ಇದೆ? ಭೂಮಿ ಎಷ್ಟೆಲ್ಲ ಕೆಲಸ ಮಾಡುತ್ತೆ, ಎಷ್ಟೆಲ್ಲ ನಮಗೆ ಬೆಳೆಯನ್ನು ಕೊಡುತ್ತೆ, ಅದರಿಂದಾಗಿ ನಮ್ಮ ಬದುಕು. ನದಿ ನಮ್ಗೆ ನೀರನ್ನು ಕೊಡುತ್ತೆ. ಇವನ್ನೆಲ್ಲ ನೋಡಿದಾಗ ನಾವು ಏನು? ನಿನ್ನ ಕಣ್ ಕಿವಿ ಮನಗಳರಿವಷ್ಟು ನಿನ್ನ ಜಗ, ನಿನ್ನ ನಳಿಸುವ ನಗಿಸುವೆಲ್ಲ ನಿನ್ನಂಶ, ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವೆಯುವುದ ಮಂಕುತಿಮ್ಮ. ಅಂದ್ರೆ ನಮ್ಗೆ ನಾವು ಅಹಂಕಾರ ಯಾಕೆ ಬರುತ್ತೆ ಅಂದ್ರೆ ನನ್ನನ್ನು ಬಿಟ್ರೆ ಇನ್ನಿಲ್ಲ. ಆದ್ರೆ ಒಂದು ವಿಚಾರ ಯೋಚನೆ ಮಾಡಬೇಕು, ನನ್ನ ಕಣ್ಣು ಎಷ್ಟು ದೂರ ಎಷ್ಟೆಲ್ಲ ಕಾಣಿಸುತ್ತೋ ನಮ್ಮ ಕಣ್ಣಿಗೆ, ನಾವು ಏನೆಲ್ಲ ಕಣ್ಣುಗಳ ಮೂಲಕ ಕಾಣ್ತೇವೆಯೋ ಅದು ಮಾತ್ರ ನಾವು ನಮ್ಮ ಪಾಲಿನ ಜಗತ್ತು ಅಂತ ತಿಳ್ಕೊಂಡಿರ್ತೀವಿ. ನಿನ್ನ ಕಣ್ ಕಿವಿ ಮನಗಳ ಅರಿವಷ್ಟು ನಿನ್ನ ಜಗ. ನನ್ನ ಕಿವಿಗೆ ಏನೆಲ್ಲ ಕೇಳುತ್ತೋ ಅದು ನನ್ನ ಪಾಲಿನ ಜಗತ್ತು. ನನ್ನ ಮನಸ್ಸು ಏನೆಲ್ಲ ಅರ್ಥ ಮಾಡ್ಕೊಳ್ಳುತ್ತೋ ನಾನು ಅನ್ಕೊಂಡಿದ್ದು ಅದು ನನ್ನ ಪಾಲಿನ ಜಗತ್ತು. ಹಾಗಾದ್ರೆ ಇದು ಮೀರಿದ್ದು ನನಗೆ ಕಣ್ಣಿಗೆ ಕಾಣಿಸದೇ ಇರೋದಿಲ್ವಾ ಜಗತ್ತಿನಲ್ಲಿ? ನನ್ನ ಕಿವಿಗೆ ಕೇಳಿಸದೇ ಇದ್ದು ಬೇಕಾದಷ್ಟು ಇದಾವಲ್ವಾ? ಆದ್ರಿಂದ ನಮ್ಮ ಮನಸ್ಸಿಗೆ ಅರ್ಥ ಮಾಡಿಕೊಳ್ಳಲಾಗದ್ದು ಬೇಕಾದಷ್ಟು ಜಗತ್ತಿನಲ್ಲಿದೆ. ನಿನ್ನ ಕಣ್ ಕಿವಿ ಮನಗಳರಿವಷ್ಟು ನಿನ್ನ ಜಗ, ನಿನ್ನ ನಳಿಸುವ ನಗಿಸುವೆಲ್ಲ ನಿನ್ನ ಅಂಶ. ನಿನ್ನನ್ನು ಅಳಿಸೋದು ನಿನ್ನನ್ನು ನಗಿಸೋದು ಎಲ್ಲ ಬೇರೆಯವ್ರ ಕಾರಣ ಅಲ್ಲ, ನಿನ್ನ ಒಳಗಿನ ಅಂಶವೇ. ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವಿಯುವುದು ಮಂಕುತಿಮ್ಮ. ನೀನು ಎತ್ತರಕ್ಕೇರಿದ ಹಾಗಲೂ ಕೂಡ ಉನ್ನತಿಗೆ ನೀನೇರಿದಂತೆ ನಾನು ನನ್ನನ್ನು ಉದ್ಧಾರ ಮಾಡ್ಕೊಳ್ತಾ ನಾನು ಎತ್ತರಕ್ಕೆ ಎತ್ತರಕ್ಕೆ ನಾನು ಹೋಗಿದಾಗೂ ಕೂಡ, ನಾ ಎತ್ತರಕ್ಕೆ ಹೋದಾಗ ಅಹಂಕಾರ ಪಡ್ತೇವೆ ನಾವು. ಎತ್ತರಕ್ಕೆ ಹೋದಾಗ ಅಹಂಕಾರ ಕಡಿಮೆ ಆಗಬೇಕಂತೆ. ಯಾಕೆ ಅಂದರೆ ಎತ್ತರಕ್ಕೆ ಹೋದಾಗ ಹೋದಾಗ್ಲೂ ಕೂಡ ಜಗತ್ತು ವಿಸ್ತಾರವಾಗ್ತೆ ಕಾಣ್ತಾ ಹೋಗುತ್ತೆ. ವಿಸ್ತಾರವಾದ ಗುಡ್ ಒಂದು ಬೆಟ್ಟದ ಮೇಲೆ ಹೋಗಿ ನಿಂತ್ಕೊಂಡ್ರೆ ಆ ಬೆಟ್ಟದ ನಾವು ಕಾಲು ಬುಡ ನಿಂತ್ಕೊಂಡಿರ್ತೀವಿ, ಜಗತ್ತು ವಿಸ್ತಾರವಾಗಿ ಕಾಣಿಸ್ತಾ ಇರುತ್ತೆ. ಈ ವಿಸ್ತಾರವಾದ ಜಗತ್ತಿನಲ್ಲಿ ನಾನೆಷ್ಟು ಸಣ್ಣವನು ಅಂತ ಗೊತ್ತಾಗುತ್ತಲ್ವಾ, ಅಹಂಕಾರ ಇಳಿಯುತ್ತೆ. ಅದರಿಂದ ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವಿಯುವುದು. ನೀನು ಎತ್ತರಕ್ಕೆತ್ತರಕ್ಕೆ ಏರಿದಂತೆ ಜಗತ್ತು ವಿಸ್ತಾರವಾಗಿ ಕಾಣುತ್ತೆ, ನಿನ್ನಲ್ಲಿರುವ ಸಣ್ಣತನ ಸವಿಯುತ್ತೆ. ಯಾವುದೋ ಒಂದು ದೇವಸ್ಥಾನ ಅದ್ಭುತವಾದ ಮೂರ್ತಿಯನ್ನು ನೋಡಿಕೊಂಡು ಕೈ ಬಾಗಿ ತಲೆ ಬಾಗಿ ಕೈ ಮುಗಿದು ನಾವು ನಮಸ್ಕಾರ ಮಾಡಿದರೆ, ಅಬ್ಬಾ ಎಷ್ಟು ದೊಡ್ಡವನೋ ನೀನು, ಎಷ್ಟು ಶಕ್ತಿವಂತನೋ, ನಿನ್ನ ಎದುರುಗಡೆ ನಾನು ಎಷ್ಟು ಸಣ್ಣವನು ಅಂತ ಭಾವನೆ ಬಂದಾಗ ಮಾತ್ರ ಅಹಂಕಾರ ದೂರ ಆಗತ್ತೆ. ನಮಗೆ ಎಲ್ಲ ಅನರ್ಥಗಳಿಗೂ ಅಹಂಕಾರವೇ ಮೂಲ ಕಾರಣ ಆಗಿರುತ್ತೆ. ಹಾಗೇ ಸಮಾಜದಲ್ಲಿ, ಸಂಸಾರದಲ್ಲಿ, ಒಂದು ಕುಟುಂಬದಲ್ಲಿ ಅಹಂಕಾರ ಬಂತು ಅಂದ್ರೆ ಮುಗಿದೋಯ್ತ, ಸಂಬಂಧವೇ ಹೋಗಿಬಿಡುತ್ತೆ. ತಂದೆ ಮಕ್ಕಳಿಗೆ ಹದಗೆಟ್ಟುದನ್ನು ಕಾಣೆಯ, ಹೊಂದಿರೋರವರ್ ಅಹಂತೆಯು ಮಳವನಕ. ಆ ಅಹಂಕಾರ ಬಂದ ತಕ್ಷಣ ತಂದೆಯಾರ್ ಮಕ್ಕಳಾರ್ ನಾನೆಂಬುದೆದ್ದು ನೆಲೆ. ನಾನು ನಾನು ಅಂತ ಬಂತು ಅಂದ್ರೆ ತಂದೆಯು ಲೆಕ್ಕಕ್ಕಿಲ್ಲ, ಮಕ್ಕಳು ಎದ್ದಕ್ಕಿಲ್ಲ, ಆಗ ಸಂಬಂಧ ಮುರಿದು ಹೋಗುತ್ತೆ. ಆದ್ರಿಂದ ಪ್ರತಿಯೊಂದು ಸಂಸಾರದಲ್ಲಿ ಅಹಂಕಾರ ಇಣಕದಂತೆ ನಾವು ರಕ್ಷಣೆ ಮಾಡಿಕೊಂಡುವುದೇ ಮಾಡಿಕೊಂಡು ಹೋದ್ರೆ ಅದೊಂದು ಸಂಸಾರ, ಸಂಸ್ಕಾರಮಯವಾದ ಸಂಸ್ಕಾರ ಆಗೋ ಸಂಸಾರ ಆಗಿ ಹೋಗುತ್ತೆ. ಅದರಿಂದ ಅಹಂಕಾರ ಬರ ಬರಬಾರ್ದು. ಎಷ್ಟೇ ಎತ್ತರಕ್ಕೆ ಹೋಗಲಿ, ಹೆಣ್ಣಿಗೆ ಹೆಚ್ಚು ವಿದ್ಯೆ ಇರ್ಬೋದು, ಗಂಡಿಗೆ ಹೆಚ್ಚು ವಿದ್ಯೆ ಇರ್ಬೋದು, ಆ ವಿದ್ಯೆ ಅಹಂಕಾರಕ್ಕೆ ಕಾರಣ ಆಗಬಾರ್ದು. ಯಾರಲ್ಲಿ ವಿದ್ಯೆ ಇದೆಯೋ ಅದು ವಿನಯ ವಿನಯ ವಿನಯವನ್ನ ತೋರಿಸಬೇಕೇ ಹೊರತು ಅದೇ ಎಷ್ಟೆಚ್ಚು ವಿದ್ಯಾವಂತರಾದರೂ ಅವರು ವಿನಯಶಾಲಿಗಳಾಗಲಿಲ್ಲ ಅಂತಂದ್ರೆ ಆ ವಿದ್ಯೆಗೆ ಬೆಲೆ ಇಲ್ಲ. ಆದ್ರಿಂದ ವಿನಯ ನಮ್ಮಲ್ಲಿತ್ತು ಅಂದ್ರೆ ಎಲ್ಲ ಗುಣಗಳು ನಮ್ಮ ನಮಗೆ ಬಂದು ಸೇರ್ಕೊಳ್ತವೆ. ಆ ವಿನಯದಿಂದಾಗಿ ಒಂದು ಸಂಸಾರ, ಒಂದು ಸಮಾಜ ಚೆನ್ನಾಗಿ ಇರಬೇಕು, ಆ ವಿನಯ ಪೂರ್ ವಿನಯಪೂರ್ಣವಾಗಿರ್ಬೇಕಾಗತ್ತೆ. ಆದ್ರಿಂದ ಅಹಂಕಾರ ಬರದಂತೆ ನಾವು ಅದನ್ನ ರಕ್ಷಣೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಎಲ್ಲ ಅನೇಕ ಸ್ತರಗಳಲ್ಲಿ ನಾವು ಯೋಚನೆ ಮಾಡಬೇಕಾಗತ್ತೆ. ಈಗ ಉದಾಹರಣೆಗೆ ಎಲ್ಲೋ ಕಲ್ತ ಹೆಣ್ಣುಮಗಳು ಬರ್ತಾಳೆ, ಮನೆಗೆ ಬರ್ತಾಳೆ, ಅಲ್ಲಿ ಆ ನಾನು ಎಂಬ ಭಾವ ಬಿಟ್ಟು ಬಂದ್ರೆ ಎಲ್ಲದಕ್ಕೂ ಹೊಂದಾಣಿಕೆ ಆಗುತ್ತೆ. ನನಗೆ ನೀನೇನು ಹೇಳೋದು ಅಂದ್ರೆ, ಈಗ ಅನೇಕ ಕರಗಳಲ್ಲಿ ನೋಡ್ತೇವೆ ನಾವು, ಈಗ ಮದುವೆ ಆಗತ್ತೆ, ಈ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಸಂಬಂಧಗಳನ್ನ ಇವತ್ತು ನಾವು ಬಿಟ್ಟು ಹಾಕಿದ್ದೇವೆ. ಇವೆಲ್ಲವೂ ಕೂಡ ಅಂಕಲ್ ಎಂಬ ಶಬ್ದ ಬಂದ್ಬಿಟ್ಟು ಎಲ್ಲಾ ಸಂಬಂಧಗಳು ನಾಶ ಆಗೋಗಿದ್ದಾವೆ. ಆ ಹೆಣ್ಣು ಮಗಳು ಮನೆಗೆ ಬಂದವಳು ಅಥವಾ ಗಂಡನ ತಾಯಿಯನ್ನ ಬಾಯಿ ತುಂಬ ಅತ್ತೆ ಅಂತ ಕರೆದ್ರೆ ಏನ್ ಸಮಸ್ಯೆ ಏನಿದೆ? ಇವತ್ತು ಕರೀಲಿಕ್ಕೆ ಹಿಂದೇಟ್ ಹೊಡಿತಾರೆ, ನಿಮ್ಮಮ್ಮ ನಿಮ್ಮಪ್ಪ, ಈ ರೀತಿ ಸಂಬಂಧಗಳಿಂದಲೇ ಹೊರಟು ಹೋಗ್ಬಿಡುತ್ತೆ. ಆ ಸಮ ಆ ನಿಜವಾದ ಒಂದು ಅಸ್ತಿತ್ವ ಹೊರಟು ಹೋಗ್ಬಿಡುತ್ತೆ. ಆದ್ರಿಂದ ಎಲ್ಲ ರೀತಿಯಲ್ಲೂ ಶಬ್ದಗಳ ಸಂಬಂಧ ಸಹಿತವಾಗಿ ಕರೆಯೋದು ಇದೆಯಲ್ಲ, ಅದು ಕೂಡ ಮುಖ್ಯವಾಗುತ್ತೆ. ಇನ್ನು ಗಂಡ ಹೆಂಡಿರ ನಡುವೆ ಯಾವುದೇ ಭೇದ ಇರಕೂಡ್ದು. ಹೆಣ್ಣು ಹೆಣ್ಣು ಕಡಿಮೆ ಗಂಡ ಹೆಚ್ಚು, ಅಥವಾ ಗಂಡ ಕಡಿಮೆ ಹೆಣ್ಣು ಹೆಚ್ಚು, ಈ ಭಾವ ಬರ್ಲಿಕ್ಕಾಗಲ್ಲ. ಎರಡು ಕೂಡ ಒಂದು ಎರಡು ರಥದ ಚಕ್ರ ಇದ್ದ ಹಾಗೆ, ಆ ಚಕ್ರಗಳು ಎರಡೂ ಕೂಡ ಸಮಪ್ರಧಾನವಾಗಿದ್ರೆ ಮಾತ್ರ ರಥ ಮುಂದೆ ಹೋಗ್ತಾ ಹೋಗುತ್ತೆ. ಇದೆಲ್ಲವನ್ನು ನಾವು ಸರಿಯಾಗಿ ತಿಳ್ಕೊಬೇಕು. ಒಂದು ಒಂದು ಸಂಸಾರದಲ್ಲಿ ಒಂದು ಗೃಹಸ್ಥಾಶ್ರಮ ಅಂದ್ರೆ ಅದ್ಭುತವಾದದ್ದು. ಈ ಎಲ್ಲ ಸನ್ಯಾಸಾಶ್ರಮ, ಬ್ರಹ್ಮ ಬ್ರಹ್ಮಚರ್ಯ ಆಶ್ರಮ, ಎಲ್ಲ ಆಶ್ರಮಗಳಿಗಿಂತ ಪರಮ ಶ್ರೇಷ್ಠವಾದದ್ದು ಗೃಹಸ್ಥಾಶ್ರಮ. ಯಾಕೆಂದ್ರೆ ಎಲ್ಲರಿಗೂ ಆಶ್ರಯ ಕೊಡುವಂಥದ್ದು ಗೃಹಸ್ಥಾಶ್ರಮ. ಒಂದು ಮನೆಯಲ್ಲಿ ಒಂದು ಗೃಹಸ್ಥಾಶ್ರಮ ಅಂದ್ರೆ ಧನ್ಯ ಅಂತ ಚಾಣಕ್ಯ ಒಂದ್ ಕಡೆ ಹೇಳ್ತಾನೆ. ಸಾನಂದಂ ಸದನಂ ಸುತಾಶ್ಚ ಸುದಿಯಃ ಕಾಂತಾನ ದುರ್ಭಾಷಿಣಿ ಸನ್ಮಿತ್ರಂ ಸುಧನಂ ಸಯೋಷಿತಿರತಿ ಆಜ್ಞಾಪರಾ ಸೇವಕಾಃ ಆತಿಥ್ಯಂ ಹರಿಪೂಜನಂ ಪ್ರತಿದಿನಂ ಮಿಷ್ಟಾನ್ನ ಪಾನಂ ಗೃಹೇ ಸಾಧೋಸ್ಸಂಗಮ ಸಾಧೋಸ್ಸಂಗಮ ಉಪಾಸತೆ ಹಿ ಸತಂ ಧನ್ಯೋ ಗೃಹಸ್ಥಾಶ್ರಮ ಅಂತ ಒಂದು ಸುಂದರವಾದ ಒಂದು ಆ, ಸಂಸಾರದ ಬಗ್ಗೆ, ಒಂದು ಕುಟುಂಬದ ಬಗ್ಗೆ, ಒಂದು ಸುಕ್ಷೇಮವಾದ ಕುಟುಂಬ ಇರಬೇಕಾದ್ರೆ ಏನೆಲ್ಲ ಇರಬೇಕು ಅಂತ ಚಾಣಕ್ಯ ಹೇಳ್ತಾನೆ. ಸಾನಂದಂ ಸದನಂ, ಈ ಮನೆಯಲ್ಲಿ ಈ ನಿರಂತರವಾಗಿ ಆನಂದಮಯವಾದ ವಾತಾವರಣ ಇರಬೇಕಂತೆ. ಅಲ್ಲಿ ಕ್ರೋಧ, ಜಗಳ, ದೊಂಬಿ, ಯಾರ ಮನೆಯಲ್ಲಿ ನೋಡಿ ಹುಟ್ಟಿನಿಂದ ಬಾಲ್ಯದಿಂದಲೂ ಕೂಡ ಯಾರ ಮನೇಲಿ ಜಗಳ ಆಗ್ತವೆ, ಮಹಾಕಂಟಕಗಳಾಗ್ತಾರೆ ಆ ಮಕ್ಕಳೆಲ್ಲ. ಸಾನಂದಂ ಸದನಂ, ಆನಂದವನ್ನ ಅಲ್ಲಿ ಆ ಮನೆಯಲ್ಲಿ ನೆಲೆಗೂಡು ನೆಲೆಗೂಡುವ ಹಾಗೆ ನಾವು ಕಾದಿಟ್ಟುಕೊಂಡು ಬರಬೇಕಾಗುತ್ತೆ. ಕೆಲವಷ್ಟು ಆ ಮನಸ್ತಾಪಗಳನ್ನ ಮನಸ್ಸಲ್ಲೇ ನುಂಗಿಕೊಂಡು ಆನಂದ ಆನಂದಕ್ಕೆ ಮಾರಕ ಆಗದೇ ಇದ್ದ ಹಾಗೆ ನಾವು ನಾವು ಕಾಯ್ದಿಟ್ಟುಕೊಂಡು ಬರಬೇಕಾಗತ್ತೆ. ಸಾನಂದಂ ಸದನಂ, ಮನೆಯಲ್ಲಿ ಯಾವಾಗಲೂ ನಿರಂತರವಾದ ಆನಂದಮಯವಾದ ವಾತಾವರಣ ಇರಬೇಕಾಗತ್ತೆ. ಹಾಗಿದ್ರೆ ಸುತಾಶ್ಚ ಸುದಿಯಃ, ಅಂಥ ಆನಂದಮಯವಾದ ವಾತಾವರಣದಲ್ಲಿ ಬೆಳೆದ ಮಕ್ಕಳು ಬುದ್ಧಿವಂತರಾಗ್ತಾರಂತೆ. ಕಾಂತಾನ ದುರ್ಭಾಷಿಣಿ ಮತ್ತೆ ಹೇಳ್ತಾನೆ, ಈ ಹೆಣ್ಣು ಮಗಳಾದವಳು ಮನೆಯಲ್ಲಿ ಯಾವತ್ತೂ ಕೆಟ್ಟ ಮಾತನ್ನ ಆಡಬಾರದು ಅಂತ. ಅರ್ಥಾತ್ ಗಂಡು ಮಕ್ಕಳು ಆಡ್ಬೋದು ಅಂತ ಅರ್ಥ ಅಲ್ಲ. ಹೆಣ್ಣು ಮಗಳು ಅಡಿಗೆ ಮಾಡ್ತಾಳೆ, ಮನೆ ಕೆಲಸ ಇರ್ತಾಳೆ, ಮಕ್ಕಳನ್ನು ನೋಡ್ಕೊಳ್ತಾಳೆ, ಈ ಎಲ್ಲ ಹೆಚ್ಚು ಜವಾಬ್ದಾರಿಯುತವಾದ ಕೆಲಸ ಮಾಡೋದು ಹೆಣ್ಣು ಮಗಳು. ಆ ಅವಳ ಬಾಯಲ್ಲಿ ಏನಾರ ಕೆಟ್ಟ ಮಾತು ಬಂತು ಅಂದ್ರೆ ಮನೆ ಮಂದಿಗೆಲ್ಲ ಬಂದ್ಬಿಡುತ್ತೆ. ಆದ್ರಿಂದ ಕಾಂತಾನ ದುರ್ಭಾಷಿಣಿ, ಒಬ್ಳು ಹೆಣ್ಣು ಮಗಳು ಮನಸ್ಸು ಮಾಡಿದ್ರೆ ಶ್ರೀನಿವಾಸ ನಾಯಕನನ್ನ ಪುರಂದರದಾಸರನ್ನಾಗಿ ಮಾಡ ಮಾಡಿ ಕೊಡಬಹುದು. ಹಾಗಾಗಿ ಅಷ್ಟು ಶಕ್ತಿ ಇದೆ ಅವಳಿಗೆ. ಆದ್ರಿಂದ ಕಾಂತಾನ ದುರ್ಭಾಷಿಣಿ. ಸನ್ಮಿತ್ರಂ, ಆಮೇಲೆ ಈಗೆಲ್ಲ ಹೊರಟು ಹೋಗ್ಬಿಟ್ಟಿದೆ. ಸನ್ಮಿತ್ರಂ ಅಂದ್ರೆ ಒಳ್ಳೆಯ ಮಿತ್ರರು ಮನೆಗೆ ಬರ್ತಾ ಇರ್ಬೇಕಂತೆ ನಿರಂತರವಾಗಿ. ಸುಧನಂ, ಒಳ್ಳೆ ರೀತಿಯಲ್ಲಿ ಸಂಪಾದಿಸಿದ ಸಂಪತ್ತು ಮನೆಗೆ ಬರ್ಬೇಕಂತೆ. ಸನ್ಮಿತ್ರಂ ಸುಧನಂ. ಸ್ವಯೋಷಿತಿ ರತಿಹಿ, ಗಂಡ ಹೆಂಡರಲ್ಲಿ ಪ್ರೀತಿ ಬೇರೆ ಕಡೆ ಉಕ್ಕಿ ಹರಿಬಾರ್ದು, ಗಂಡನಲ್ಲಿ ಹೆಂಡತಿಯಲ್ಲಿ ಆ ಪ್ರೀತಿ ಅಲ್ಲಿಯೇ ಇರಬೇಕು. ಸ್ವಯೋಷಿತಿ ರತಿಹಿ, ತನ್ನ ಪತ್ನಿಯಲ್ಲಿ ಯಾವಾಗಲೂ ನಿರಂತರವಾದ ಪ್ರೇಮವನ್ನ ಗಂಡ ಅಭಿವ್ಯಕ್ತಪಡಿಸಬೇಕಾಗತ್ತೆ. ಆಮೇಲೆ ಆತಿಥ್ಯಂ ಹರಿಪೂಜನಂ, ಒಂದು ಮನೆಯಲ್ಲಿ ನಿರಂತರವಾಗಿ ಏನು ನಡಿಬೇಕು ಅಂದ್ರೆ ನಿರಂತರವಾಗಿ ಅತಿಥಿ ಸತ್ಕಾರ ಆಗಬೇಕು. ಇವತ್ತು ಅತಿಥಿ ಸತ್ಕಾರ ಹೊರಟು ಹೋಗ್ಬಿಟ್ಟಿದೆ, ಅತಿಥಿಗಳು ಯಾರು ಮನೆಗೆ ಬರೋದಿಲ್ಲ. ಹಾಗಾಗಿ ನಮ್ಮ ಮಕ್ಕಳಿಗೆ ಸಂಸ್ಕಾರ ಸಿಗ್ತಾ ಇಲ್ಲ. ಮನೆಯೇ ಮಠವಂದು ಮಠವೆಂದು ತಿಳಿ ಬಂಧು ಬಳಗವೇ ಗುರುವೋ ಅನವರತ ಪರಿಚರ್ಯೆ ಅವರೊರೆವ ಪಾಠ ನಿನಗುಳಿದ ಜಗವ ಮುಟ್ಟಿ ಪಸೇತು ಸಂಸಾರ ಮನಕೆ ಪುಟ ಸಂಸ್ಕಾರ ಮಂಕುತಿಮ್ಮ. ಡಿವಿಜರು ಇದೇ ನೆರಳಿನಲ್ಲಿ ಇದೇ ನಿಟ್ಟಿನಲ್ಲಿ ಹೇಳ್ತಾರೆ, ಮನೆಯ ಮಠವೆಂದು ತಿಳಿ. ಮನೆ ಮಠ ಆಗಬೇಕಂತೆ. ಮಠ ಅಂದ್ರೆ ಏನ್ ಮಾಡುತ್ತೆ? ಮಠ ಆಶ್ರಯ ಇಲ್ದಿದ್ದವರಿಗೆ ಆಶ್ರಯ ಕೊಡುತ್ತೆ, ಊಟ ಇಲ್ದಿದ್ದವರಿಗೆ ಊಟ ಹಾಕುತ್ತೆ, ವಿದ್ಯೆ ಇಲ್ದಿದ್ದವರಿಗೆ ವಿದ್ಯೆ ಕಲಿಸುತ್ತೆ. ಈ ಮೂರು ಕಾರಣಗಳು ಮಠದ ಒಂದು ಕಾರಣ, ಮೂರು ಮೂರು ಉದ್ದೇಶಗಳಿಂದಾಗಿ ಮಠ ಯಶಸ್ಸನ್ನು ಪಡೆಯುತ್ತೆ. ಹಾಗೆ ಮನೆಯೂ ಕೂಡ ವಿದ್ಯೆ ಇಲ್ಲದವರಿಗೆ ವಿದ್ಯೆ ಕೊಡಬೇಕು, ಆಹಾರ ಇಲ್ಲದವರಿಗೆ ಆಹಾರವನ್ನು ದಾನ ಮಾಡಬೇಕು, ಆಮೇಲೆ ಆಶ್ರಯ ಇಲ್ದಿದ್ದವ್ರಿಗೆ ಆಶ್ರಯ ಕೊಡಬೇಕು. ಮನೆಯೇ ಮಠವೊಂದು ತಿಳಿ ಬಂಧು ಬಳಗವೇ ಗುರುವೋ. ಬಂಧು ಬಳಗ ನಮ್ ನಿರಂತರವಾಗಿ ನಮ್ಮ ಮನೆಗೆ ಬರ್ತಾ ಇದ್ರೆ ಅವರು ಗುರುಗಳಾಗ್ತಾರೆ, ಅನೇಕ ಪಾಠಗಳನ್ನು ಕಲಿಸಿ ಹೋಗ್ತಾರಂತೆ. ಬಂಧು ಬಳಗವೇ ಗುರುವೋ ಅನವರತ ಪರಿಚರ್ಯೆ ಅವರವರೇ ಪಾಠ. ಅವರನ್ನು ನಾವು ನಿರಂತರವಾಗಿ ಅತಿಥಿ ಸತ್ಕಾರ ಮಾಡೋದ್ರಿಂದ ನಮಗೆ ಅವರು ನಿರಂತರವಾಗಿ ಪಾಠ ಮಾಡಿ ಹೋಗ್ತಾರೆ. ನಮ್ಗೆ ಗೊತ್ತಿಲ್ಲದ ಹಾಗೆ ಅನೇಕ ಪಾಠಗಳನ್ನು ಅದರಿಂದಾಗಿ ಕಲಿತೇವೆ. ಆಮೇಲೆ ನಿನಗುಳಿದ ಜಗವ ಮುಟ್ಟಿಪ ಸೇತು ಸಂಸಾರ, ಉಳಿದ ಜಗತ್ತಿಗೆ ನಿನ್ನನ್ನು ಮುಟ್ಟಿಸುವಂತಹ ಸೇತುವೆಯಂತೆ ನಮ್ಮ ಸಂಸಾರ. ನಮ್ಮ ಸಂಸಾರ ಹೇಗಿರುತ್ತೋ ಹಾಗೆ ನಾವು ಸಮಾಜದಲ್ಲಿ ಅದನ್ನು ಪ್ರತಿಬಿಂಬಿಸಬಹುದು. ಸಂಸಾರ ಚೆನ್ನಾಗಿದ್ರೆ ಸಮಾಜದಲ್ಲಿ ನಮಗೆ ಒಳ್ಳೆಯ ಬೆಲೆ ಬರುತ್ತೆ, ಪ್ರತಿಷ್ಠೆ ಬರುತ್ತೆ. ಆಮೇಲೆ ಮನಕೆ ಪುಟ ಸಂಸ್ಕಾರ, ಈ ಒಂದು ಮನೆ ಎಂಬುದು, ಒಂದು ಸಂಸಾರ ಎಂಬುದು ಮನಸ್ಸಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಡುವಂಥದ್ದಾಗಿರುತ್ತೆ. ಆತಿಥ್ಯಂ ಹರಿಪೂಜನಂ ಪ್ರತಿದಿನಂ ಮಿಷ್ಟಾನ್ನ ಪಾನಂ ಗೃಹೇ, ನಿರಂತರವಾಗಿ ಅತಿಥಿ ಸತ್ಕಾರ ಮಾಡಬೇಕು. ಹರಿಪೂಜನೆ, ಭಗವಂತನ ಆರಾಧನೆ ನಿರಂತರವಾಗಿ ನಡೀಬೇಕು. ನಿರಂತರ ಭಗವಂತನ ಆರಾಧನೆ ನಡೆಯುತ್ತೆ ಅಂದ್ರೆ ಅಹಂಕಾರ ದೂರ ಆಗ್ಲಿಕ್ಕೆ ಅದೊಂದು ಕಾರಣ ಆಗತ್ತೆ. ನಾನೇ ಎಲ್ಲ ಅಂತಂದ್ರೆ ಭಗವಂತನೇ ಇಲ್ಲ ಅಂತ ಆಗ್ಬಿಟ್ರೆ ಅದು ಅಹಂಕಾರ. ನಾನು ಸೊನ್ನೆ ಆಗಬೇಕು. ಸೊನ್ನೆ ಆದ್ರೆ ಭಗವಂತ ನಮ್ಮನ್ನ ಸನ್ನೆ ಮಾಡ್ಕೊಳ್ತಾನೆ. ಆದ್ರಿಂದ ಅನವರತ ಪರಿಚರ್ಯೆ ಅವರವರ ಪಾಠ, ನಿನಗುಳಿದ ಜಗವ ಮುಟ್ಟಿಪ ಸೇತು ಸಂಸಾರ ಮನಕ್ಕೆ ಪುಟ ಸಂಸ್ಕಾರ. ಹಾಗಾಗಿ ಆತಿಥ್ಯಂ ಹರಿಪೂಜನಂ ಪ್ರತಿದಿನಂ ಮಿಷ್ಟಾನ್ನಪಾನಂ, ಮನೆಯಲ್ಲಿ ಇರುವ ವಸ್ತುಗಳಿಂದ ತುಂಬ ರುಚಿಕರವಾಗಿ ಅಡಿಗೆ ಊಟ ಮಾಡಿಕೊಂಡು ನಾವು ಅನುಭವಿಸಬೇಕಂತೆ. ಜೊತೆಗೆ ಸಾಧೋ ಸಂಘ ಉಪಾಸತೆ ಹಿ ಸತಂ ಧನ್ಯೋ ಗೃಹಸ್ಥಾಶ್ರಮ, ನಿರಂತರವಾಗಿ ಸಜ್ಜನರ ಸಂಘ ಆಗಬೇಕಂತೆ. ಇಂತಹ ಗೃಹಸ್ಥಾಶ್ರಮ ನಿಜವಾಗಿಯೂ ಕೂಡ ಧನ್ಯವಾದ ಆ ಗೃಹಸ್ಥಾಶ್ರಮ ಆಗುತ್ತೆ. ಇಂತಹ ಮನೆಯಲ್ಲಿ ಒಳ್ಳೊಳ್ಳೆಯ ಮಕ್ಕಳು ಬೆಳೀತಾರೆ, ಮಕ್ಕಳು ಬೆಳೆದವರು ಸಂಸ್ಕಾರವಂತರಾಗ್ತಾರೆ, ಸಮಾಜಕ್ಕೆ ಅವರು ಮಹಾ ಪ್ರೇರಕರಾಗಿ, ಪ್ರೇರಕ ಶಕ್ತಿಯಾಗಿ, ಒಂದು ದೊಡ್ಡ ಆಸ್ತಿಯಾಗಿ ಬೆಳೀತಾರೆ. ಇವತ್ತು ಸಮಾಜಕ್ಕೆ ಒಪ್ಪಿಸಿಕೊಳ್ಳುವ ಒಪ್ಪಿಸುವಂತಹ ಮಕ್ಕಳು ಹೇಗಿರಬೇಕು ಅಂತ ಸ್ವಲ್ಪ ಸಂಸ್ಕಾರವನ್ನು ಮನೆಯಲ್ಲಿ ನಿರಂತರವಾಗಿ ಕೊಡಬೇಕಾಗತ್ತೆ. ಆದ್ದರಿಂದ ಒಂದು ಸಂಸ್ಕಾ ಸಂಸಾರ ಒಂದು ಸಂಸ್ಕಾರಯುತವಾಗಿದ್ದರೆ ಮಾತ್ರ ಎಲ್ಲವೂ ಸುಧಾರಣೆ ಆಗುತ್ತೆ. ಆ ಸಂಸ್ಕಾರಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕಾಗತ್ತೆ.